ಹಾಯ್, ನಮಸ್ತೆ ಎಲ್ರಿಗೂ. Welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡು ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸರಿ, ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಾನು ಎದ್ದಾಗ 6 ಗಂಟೆ ಆಗಿತ್ತು. ಅಂದರೆ 6 ಗಂಟೆಗೆ 10 ನಿಮಿಷ ಇತ್ತು ಆ ಟೈಮ್ಗೆ ನಾನು ಎದ್ದಿದ್ದು. ಸೊ ಇವತ್ತು ನಾವು ಮನೆ ದೇವರಿಗೆ ಹೊರಟಿದ್ದೀವಿ, ಮನೆಯವರೆಲ್ಲರೂ ಕೂಡ. ಹಾಗಾಗಿ ಸ್ವಲ್ಪ ಬೇಗ ಎದ್ದೇಳೋಣ ಅಂತ ಅಂದ್ಕೊಂಡೆ. ಬಟ್ 4 ಗಂಟೆಗೆ ಒಂದು ಸಲ ಎದ್ದು ಮತ್ತೆ ಮಲ್ಕೊಂಡೆ. ಹಾಗಾಗಿ ಬೇಗ ಎಚ್ಚರ ಆಗಲಿಲ್ಲ. ಮೊದಲಿಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ಕಸಗಳೆಲ್ಲ ಹೊಡೆದ್ಬಿಟ್ಟು ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಲ್ವ ಮನೆ ದೇವರಿಗೆ. ನಮ್ಮದು ದೇವ್ರು ಬಂದು ಲಕ್ಷ್ಮೀ ರಂಗನಾಥ ಸ್ವಾಮಿ, ಅಲ್ಲೇ ಕೆಂಚಪ್ಪ ದೇವರು ಇದೆ. ಸೊ ಕೆಂಚಪ್ಪ ದೇವರಿಗೆ ಕೋಳಿ ಕೂಡ ಕುಯ್ದು ಎಡೆ ಮಾಡ್ಕೊಂಡು ಬರ್ತೀವಿ. ಪ್ರತಿ ವರ್ಷ ಶ್ರಾವಣದಲ್ಲಿ ಹೋಗ್ತೀವಿ. ಸೊ ಈ ವರ್ಷವೂ ಕೂಡ ಹೋಗ್ತಾಯಿದ್ದೀವಿ. ಅಲ್ಲಿ ಹೋಗಿ ಚಿಕನ್ ಮಾಡ್ತೀವಲ್ವ, ಸೊ ಎಲ್ಲ ಮಸಾಲಗಳನ್ನು ಕೂಡ ಮನೆಯಲ್ಲಿಯೇ ರುಬ್ಬಿ ಎತ್ತಿಡ್ಕೊಂಡು ಹೋಗ್ತೀವಿ. ಅಲ್ಲಿ ಹೋಗಿ ರಂಗನಾಥ ಸ್ವಾಮಿಗೆ ಪೂಜೆ ಎಲ್ಲ ಮುಗಿಸಿ ನಾವು ಹೋಗಿ ಖಾರ ಎಲ್ಲ ರುಬ್ಕೊಂಡು ಅಡುಗೆ ಎಲ್ಲ ಪ್ರಿಪೇರ್ ಮಾಡೋಕ್ಕೆ ತುಂಬ ಟೈಮ್ ತಗೊಳ್ತೀವಿ. ಹಾಗಾಗಿ ನಾವು ಮಸಾಲೆ ಎಲ್ಲ ಮನೆಯಲ್ಲೇ ರುಬ್ಬಿ ಎತ್ತಿಟ್ಕೊಂಡು ಹೋಗ್ತೀವಿ. ಸೊ ನಮ್ಮ ಮನೆಗೆ ಇದನ್ನು ಕೊಟ್ಟಿದ್ದರು ರುಬ್ಬೋಕೆ ಅಂತ ಹೇಳ್ಬಿಟ್ಟು. ನಾವು ಐದು ಮನೆಯವರು ಜೊತೆಗೆ ಹೋಗ್ತೀವಿ. ಐದು ಮನೆಯವರು ಪ್ರತಿಯೊಂದನ್ನು ಕೂಡ ಒಬ್ರೊಬ್ಬರು ರುಬ್ಬಿ ಎತ್ತಿಟ್ಕೊಳ್ತೀವಿ. ಎಲ್ಲ ಸೇರಿನೇ ಮಾಡೋದು. ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ಇದು ಮೂರೂ ಕೂಡ ನಾನು ಪೇಸ್ಟ್ ಮಾಡಿ ಕೊಟ್ಟೆ. ಮಿಕ್ಕಿದ್ದೆಲ್ಲದನ್ನು ಅವರು ಮಾಡಿಕೊಂಡ್ರು. ಒಬ್ರೊಬ್ಬರು ಒಂದೊಂದು ಮನೆಯವರು ಕಾಯಿ ರುಬ್ಬೋದು ಒಂದು ಮನೆಯವರು, ಈರುಳ್ಳಿ ರುಬ್ಬಿದ್ದು ಒಂದು ಮನೆಯವರು, ಈ ರೀತಿ ಮಾಡ್ಕೊಂಡ್ವಿ. ಎಲ್ಲರೂ ಒಂದೊಂದು ಕೆಲಸನ ವಹಿಸ್ಕೊಂಡು ಬೇಗ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಹಾಗೆ ಮನೆಯಲ್ಲಿಯೇ ತಿಂಡಿ ಕೂಡ ಪ್ರಿಪೇರ್ ಮಾಡಿಯೇ ತಗೊಂಡು ಹೋಗ್ತೀವಿ. ಅಲ್ಲಿ ಹೋದಾಗ ಪೂಜೆ ಎಲ್ಲ ಮುಗಿಸಿ ಅದಾದಮೇಲೆ ನಾವು ತಿಂಡಿ ತಿನ್ನೋದು. ಮನೆಯಲ್ಲಿ ಯಾರು ಕೂಡ ತಿಂಡಿ ತಿಂದಿರಲ್ಲ, ಅಲ್ಲಿಗೆ ಹೋದ್ಮೇಲೇ ತಿಂಡಿ ತಿನ್ನೋದು. ಹಾಗಾಗಿ ಮನೆಯಲ್ಲಿ ತಿಂಡಿನ ಪ್ರಿಪೇರ್ ಮಾಡಿಬಿಟ್ಟು ಬಾಕ್ಸ್ಗೆ ಹಾಕ್ಕೊಂಡು ತಗೊಂಡೋಗ್ತೀವಿ. ಎಲ್ಲರೂ ಮನೆಯವರು ಕೂಡ ಹಾಗೇ ಮಾಡ್ತೀವಿ. ಎಲ್ಲರೂ ತಿಂಡಿನ ಮನೆಯಲ್ಲಿ ಮಾಡಿಕೊಂಡು ಬಾಕ್ಸ್ಗೆ ಹಾಕ್ಕೊಂಡು ತಗೊಂಡು ಹೋಗ್ತೀವಿ. ಅಲ್ಲಿ ಪೂಜೆ ಎಲ್ಲ ಮುಗಿದ ಮೇಲೆ ತಿಂಡಿನ ತಿನ್ನೋದು. ಸೊ ಮನೆಯಿಂದ ನಾನು ದೇವಸ್ಥಾನಕ್ಕೆ ಹೋಗುವಾಗ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗೋದಕ್ಕೂ ಮುಂಚೆ ಮನೇನ ಮೊದಲು ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ನಾನು ಯಾವುದೇ ದೇವಸ್ಥಾನಕ್ಕೆ ಹೋಗೋದಿರಲಿ, ಎಲ್ಲಿ ಹೋಗೋದಿರಲಿ, ಮೊದಲು ಮನೇನ ನಾವು ಕಂಪ್ಲೀಟಾಗಿ ಕ್ಲೀನ್ ಮಾಡಿಬಿಡ್ತೀವಿ. ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ನೆಲಗಳೆಲ್ಲ ಒರೆಸಿ ಫುಲ್ ಮನೆ ಕ್ಲೀನಾಗಿತ್ತು ಅಂತ ಅಂದರೆ ನಮ್ಮ ಮೈಂಡ್ ಕೂಡ ಅಷ್ಟೇ ಫ್ರೆಶ್ ಆಗಿರುತ್ತೆ. ಹಾಗಾಗಿ ನಾನು ಯಾವುದೇ ದೇವಸ್ಥಾನಕ್ಕೆ ಹೋಗೋದಿದ್ರೂ ಕೂಡ ಮೊದಲು ಮನೇನ ಕ್ಲೀನ್ ಮಾಡಿಬಿಡ್ತೀನಿ. ಸೊ ನೋಡಿ, ಇವಾಗ ಎಲ್ಲ ಕ್ಲೀನ್ ಮಾಡಿ ಕಂಪ್ಲೀಟಾಗಿ ಕೆಲಸಗಳನ್ನ ಮುಗಿಸ್ಕೊಂಡಿದ್ದೀನಿ. ಸೊ ಲಾಸ್ಟ್ ಈ ರೀತಿ ಇದೆ ಫೈನಲ್ಲು. ಅಂದರೆ ನಾನು ಮಸಾಲೆ ಎಲ್ಲ ರುಬ್ಬಿದ್ದಾಗಲಿ, ಆಮೇಲೆ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿ ಎಲ್ಲ ಕೆಲಸಗಳನ್ನ ಮುಗಿಸಿದ ಮೇಲೆ ಮನೇನ ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಕಲ್ತಿದ್ದು ನಮ್ಮ ಅಮ್ಮಯಿಂದನೇ. ನಾವು ಮದುವೆಗಿಂತ ಮುಂಚೆ ಅಮ್ಮನ ಮನೆಯಲ್ಲಿದ್ದಾಗ ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೆ ಮೊದಲು ನಮ್ಮಮ್ಮ ಮನೇನ ಕ್ಲೀನಾಗಿ ಇಡ್ತಿದ್ರು. ನಾವು ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದರೆ ನಮ್ಮಮ್ಮ ಮಾತ್ರ ಕಂಪ್ಲೀಟಾಗಿ ಮನೇನ ಈ ರೀತಿ ಕ್ಲೀನ್ ಮಾಡ್ತಿದ್ರು ಅಮ್ಮನ ಮನೆಯಲ್ಲಿ. ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗುವಾಗ ಮೊದಲು ನಾವು ಮನೇನ ಈ ರೀತಿ ಕ್ಲೀನಾಗಿ ಇಟ್ಟಿದ್ದೀವಿ ಅಂದಾಗ ಮನೆಯಲ್ಲಿ ಪಾಸಿಟಿವಿಟಿ ಇರುತ್ತೆ. ಸೊ ನಮ್ಮ ಮನಸ್ಸು ಕೂಡ ತುಂಬಾ ಕಾಮಾಗಿರುತ್ತೆ. ಯಾವುದಾದ್ರೂ ಒಂದು ಕೆಲ್ಸಕ್ಕೆ ಹೋಗ್ತೀವಿ ಅಂದಾಗ ಈ ರೀತಿ ಗಡಿಬಿಡಿ ಇಲ್ಲದೆ ನೀಟಾಗಿ ಇದ್ದಾಗ ಸೊ ನಾವು ಆರಾಮ್ಸೆ ರೆಡಿ ಆಗ್ತೀವಿ. ಯಾವುದೇ ಗಡಿಬಿಡಿ ಇಲ್ಲದೆ ನಾವು ಹೋದ ಕೆಲಸನೂ ಕೂಡ ಅಷ್ಟೇ ನೀಟಾಗಿ ಆಗುತ್ತೆ. ಹಾಗಾಗಿ ನಾವು ಮೊದಲು ಮನೇನ ಕ್ಲೀನಾಗಿ ಇಟ್ಕೋಬೇಕು. ಸೊ ಇವಾಗ ತಿಂಡಿ ಟೊಮೊಟೊ ಬಾತನ್ನ ಮಾಡಿದ್ದೆ. ನೋಡಿ, ಈಗ ಕಂಪ್ಲೀಟಾಗಿ ವಿಷಲೆಲ್ಲ ಹೋದ್ಮೇಲೆ ನಾನು ರೈಸ್ನ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಳ್ತಿದ್ದೀನಿ. ಅಲ್ಲಿಗೆ ಹೋದ್ಮೇಲೆ ನಾವು ಪೂಜೆ ಆದಮೇಲೆ ನಾವು ಎಲ್ಲರೂ ಕೂಡ ತಿಂಡಿಯನ್ನು ತಿನ್ನೋದು. ಹಾಗಾಗಿ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡು ಹೋಗ್ತೀವಿ. ಎಲ್ಲರೂ ಕೂಡ ಇದೇ ರೀತಿ ಮಾಡ್ತೀವಿ. ಪ್ರತಿ ವರ್ಷವೂ ಹೀಗೇ ತಿಂಡಿನ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಬಿಟ್ಟು ಬಾಕ್ಸ್ಗೆ ಹಾಕ್ಕೊಂಡು ಹೋಗ್ತೀವಿ. ಅಲ್ಲಿ ಹೋಗಿ ಮಾಡ್ಕೊಳ್ಬೋದು, ಆದರೆ ಟೈಮ್ ಸಾಕಾಗಲ್ಲ ಅನ್ನೋದಕ್ಕೋಸ್ಕರ ಮನೆಯಲ್ಲಿಯೇ ಈ ರೀತಿ ರೆಡಿ ಮಾಡ್ಕೊಂಡು ಹೋಗ್ತೀವಿ. ನಾನು ಪ್ರತಿ ವರ್ಷ ನಾನು ನಮ್ಮ ಮನೆಯವರು ಬೈಕ್ನಲ್ಲೇ ಹೋಗ್ತಿದ್ವಿ. ಅವರು ಇವತ್ತು ಬಂದಿರಲಿಲ್ಲ, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಹೋಗಿದ್ದರು. ನಾನು ಹೋಗಿರ್ತೀನಿ, ನೀವು ಬೈಕ್ನಲ್ಲಿ ಬನ್ನಿ ಆಮೇಲೆ ಅಂತ ಹೇಳಿ ನಾನು ಕೂಡ ಗಾಡಿಯಲ್ಲೇ ಹೊರಟೆ. ಪ್ರತಿ ವರ್ಷ ಈ ರೀತಿ ಗಾಡಿಯಲ್ಲೇ ಹೋಗ್ತೀವಿ. ನಮ್ಮ ಮೈದ್ನಂದು ಗಾಡಿ ಇದು, ಅವ್ರ ಗಾಡಿಯಲ್ಲೇ ಹೋಗ್ತೀವಿ ಪ್ರತಿ ವರ್ಷವೂ. ಹಾಗೆ ನಾನು ಕೂಡ ಇವತ್ತು ಮೊದಲಿಗೆ ಇದೇ ಮೊದಲು ಗಾಡಿಯಲ್ಲಿ ಹೋಗ್ತಾ ಇರೋದು. ನನಗೆ ಬೈಕಲ್ಲಿ ಬಿಟ್ಟರೆ ಬೇರೆ ಯಾವುದೇ ಗಾಡಿಗಳಲ್ಲಿ ಹೋದರೂ ಕೂಡ ವಾಮಿಟ್ ಆಗಿಬಿಡುತ್ತೆ. ಸೊ ಇಲ್ಲೂ ಕೂಡ ತಿಂಡಿ ಬೇರೆ ತಿಂದಿರಲಿಲ್ವಲ್ಲ, ವಾಮಿಟ್ ಆಗೋ ಥರ ಅನ್ನಿಸ್ತಾ ಇತ್ತು. ಅದೇ ತಕ್ಷಣ ಒಂದು ಮಾತ್ರೆ ಕೂಡ ತಗೊಂಡೋಗ್ಬಿಟ್ಟಿದೆ. ಮಾತ್ರೆನೂ ಕೂಡ ಆ ಗಾಡೀಲಿ ಕೂತ್ಕೊಂಡೆ ಮಾತ್ರೆನೂ ಕುಡಿದೆ. ಸೊ ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ನಾವು ಬರೋ ಟೈಮ್ ಆಲ್ರೆಡಿ 10:30 ಆಗೋಗಿತ್ತು. ಎಷ್ಟೇ ಬೇಗ ಎದ್ದು ಹೊರಟು ಬರಬೇಕು ಅಂತ ಅಂದ್ಕೊಂಡ್ರು ಪ್ರತಿ ವರ್ಷವೂ ಇದೇ ಟೈಮ್ ಹಾಗೇ ಬಿಡುತ್ತೆ. ಇಲ್ಲ ಇನ್ನೂ ಸ್ವಲ್ಪ ಬೇಗ ಹೋಗಬೇಕು ಅಂತ ಅಂದ್ಕೊಳ್ತೀವಿ, ಬಟ್ ಆ ಟೈಮೇ ಆಗೋಯ್ತೆ. ಬಂದ ತಕ್ಷಣ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ನಮ್ಮ ಮನೆಯವ್ರು ಬಂದಿರಲಿಲ್ಲ ಪೂಜೆ ಆಗೋ ಅಷ್ಟರಲ್ಲಿ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಕೆಂಚಪ್ಪ ದೇವಸ್ಥಾನ ಪೂಜೆ ಮಾಡಿಸ್ತಾಯಿದ್ವಿ. ಆ ಟೈಮ್ಗೆ ಬಂದರು ಅವರು. ಸೊ ನೋಡಿ, ಇದು ರಂಗನಾಥ ಸ್ವಾಮಿ, ನಮ್ಮ ಮನೆ ದೇವರಿದು. ಇದು ಇರೋದು ದೇವರ ಹೊಸಳ್ಳಿಲಿ. ನಾವು ಪೂಜೆಗೂ ಅಷ್ಟೇ ಎಲ್ಲರೂ ಕೂಡ ದುಡ್ಡು ಹಾಕಿಬಿಟ್ಟು ಒಟ್ಟಿಗೆ ಪೂಜೆಗೆ ಹೂವು, ಹಣ್ಣು, ಹಂಪಲು ಪ್ರತಿಯೊಂದನ್ನು ಕೂಡ ತರ್ತೀವಿ. ಮತ್ತು ಇಲ್ಲಿ ರಂಗನಾಥ ಸ್ವಾಮಿಗೆ ನಾವು ತಳಿಗೆ ಕೂಡ ಮಾಡಿಸ್ತೀವಿ. ಅದನ್ನು ಅವರೇ ಮಾಡೋದು, ಪೂಜೆ ಮಾಡ್ತಾರಲ್ಲ ಅವರೇ ಮಾಡ್ತಾರೆ. ಹಾಗಾಗಿ ಅದಕ್ಕೆ ಸಕ್ಕರೆ ಮತ್ತು ರವೆನ ತಂದಿದ್ದರು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಅದನ್ನು ಕೂಡ ಅವರೇ ಪ್ರಿಪೇರ್ ಮಾಡ್ತಾರೆ, ನಾವೇನೂ ಕೂಡ ಮುಟ್ಟೋ ಹಾಗಿಲ್ಲ ಅಲ್ವಾ. ಮತ್ತು ನೋಡಿ, ಇದು ಎಲೆ ಪೂಜೆ ಅಂತ ಹೇಳಿ ಮಾಡಿಸ್ತಾಯಿದ್ರು. ನಾನು ಇದೇ ಮೊದಲು ಇದನ್ನು ನೋಡಿದ್ದು, ಯಾವಾಗಲೂ ನೋಡಿರಲಿಲ್ಲ ಈ ರೀತಿ ಪೂಜೆ ಮಾಡಿಸೋದನ್ನು. ಅದು ಹರಕೆ ಮಾಡ್ಕೊಂಡಿರ್ತಾರೆ ಅನಿಸುತ್ತೆ, ಅದಕ್ಕೋಸ್ಕರ ಈ ರೀತಿ ಮಾಡ್ತಾರೆ ಅಂತ ಅನಿಸುತ್ತೆ. ಮತ್ತು ಎಲೆಯಲ್ಲಿನೇ ದೇವ್ರುಗಳಿಗೆ ಹಾರನೂ ಕೂಡ ಅಲ್ಲೇ ಕಟ್ಟಿಬಿಟ್ಟು ಹಾಕ್ಸಿದ್ರು. ಅದು ಎಲೆ ಪೂಜೆ ಅಂತ ಹೇಳಿ ಮಾಡಿಸ್ತಾರಂತೆ. ನಾನು ಇದೇ ಮೊದಲನೇ ನೋಡಿದ್ದು. ನೋಡಿ, ಈಗ ದೇವಸ್ಥಾನದ ಸುತ್ತ ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ಫಾಸ್ಟಾಗೆಲ್ಲ ವೀಡಿಯೋನ ಮಾಡ್ಕೊಬಿಟ್ಟಿದ್ದೀನಿ. ಅಂದರೆ ನಾವು ಹೋದಾಗಲೇ 10:30 ಆಗೋಯಿತು. ಅಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮುಗಿಸೋ ಅಷ್ಟರಲ್ಲೇ 11 ಗಂಟೆ 11:15 ಆಗೋಗಿತ್ತು. ಮತ್ತು ಕೆಂಚಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ನಮಗೆ ಟೈಮ್ ಸಾಕಾಗಲ್ಲ ಅಂತ ಹೇಳಿ ಆಮೇಲೆ ಅಲ್ಲಿ ಇಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀವಿ ಅಂತ ಎಲ್ಲ ಅಂದ್ಕೊಬಿಡ್ತಾರೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ವೀಡಿಯೋ ಮಾಡ್ಕೊಂಬಿಟ್ಟೆ. ಹಾಗಾಗಿ ವೀಡಿಯೋನ ಸರಿಯಾಗಿ ಮಾಡೋಕ್ಕಾಗಿಲ್ಲ. ಈಗ ದೇವಸ್ಥಾನದ ಸುತ್ತ ಈ ರೀತಿ ಎಲ್ಲ ಇದೆ. ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ಟು ನಾವು ಕೆಂಚಪ್ಪ ದೇವಸ್ಥಾನಕ್ಕೆ ಹೋಗ್ತೀವಿ. ಅಂದರೆ ಅಲ್ಲೇ ಇರೋದು, ಸ್ವಲ್ಪ ಹೊರಗಡೆ ಇದೆ. ರಂಗನಾಥ ಸ್ವಾಮಿ ದೇವಸ್ಥಾನದ ಒಳಗಡೆ ಫುಲ್ಲು ಸುತ್ತಲೂ ಕಾಂಪೌಂಡ್ ಇದೆ. ಕಾಂಪೌಂಡಿಂದ ಹೊರಗಡೆ ಆ ದೇವಸ್ಥಾನ ಇದೆ. ಮತ್ತು ನಾವು ಈಗ ಆ ದೇವರಿಗೆ ನಾನ್ ವೆಜ್ ಮಾಡ್ತೀವಲ್ವ, ನಾನ್ ವೆಜ್ ಎಲ್ಲ ಮಾಡಿದ್ಮೇಲೆ ಮತ್ತೆ ರಂಗನಾಥ ಸ್ವಾಮಿ ದೇವಸ್ಥಾನದ ಒಳಗಡೆ ಬರೋ ಹಾಗಿಲ್ಲ. ಪೂಜೆ ಎಲ್ಲ ಕಂಪ್ಲೀಟಾಗಿ ಮುಗಿದ ಮೇಲೆ ಆ ಗೇಟ್ ಕ್ಲೋಸ್ ಮಾಡಿಬಿಡ್ತಾರೆ. ನೋಡಿ, ಇದು ಕೆಂಚಪ್ಪ ಸ್ವಾಮಿ ದೇವಸ್ಥಾನ. ಈ ದೇವರಿಗೆ ನಾವಿವಾಗ ಎಡೆ ಮಾಡೋಕೆ ಅಂತೇಳಿ ಬಂದಿರೋದು. ಪ್ರತಿ ವರ್ಷ ಶ್ರಾವಣದಲ್ಲೂ ಬರ್ತಿದ್ದು, ಪ್ರತಿ ವರ್ಷವೂ ಬರ್ತೀವಿ. ಇವಾಗ ಶ್ರಾವಣ ಮುಗಿದ ಮೇಲೆ ಬರ್ತೀವಿ. ಅವಾಗೆಲ್ಲ ಶ್ರಾವಣದಲ್ಲೇ ಬರ್ತಿದ್ರಂತೆ. ಆವಾಗ ನಮ್ಮ ರಂಗನಾಥ ಸ್ವಾಮಿ ದೇವ್ರ ಪೂಜೆ ಯಾರ್ಯಾರ್ದಿದೆ ಅವರೆಲ್ಲರೂ ಕೂಡ ಒಟ್ಟಿಗೆ ಬಂದು ಆ ಮರಿ ತಗೊಂಬಂದು ಮರಿ ಕಡಿದು ಜೋರಾಗಿ ಮಾಡ್ಕೊಂಡು ಹೋಗ್ತಿದ್ರಂತೆ. 101 ಎಡೆ ಎಲ್ಲ ಹಾಕಿಸಿ. ಈಗ ಅವ್ರವ್ರ ಮನೆ ಅಣ್ಣ ತಮ್ಮ ಮನೆ ಇರ್ತಾರಲ್ಲ, ಅವ್ರು ಮಾತ್ರ ಬಂದು ಪೂಜೆನ ಮಾಡಿಸ್ಕೊಂಡು ಈ ರೀತಿ ಎಡೆ ಮಾಡ್ಕೊಂಡು ಹೋಗ್ತಾರಂತೆ. ಅದು ಅವಾಗೆಲ್ಲ ಆ ರೀತಿ ಒಟ್ಟಿಗೆ ಬರ್ತಿದ್ರಂತೆ. ಒಂದು ದಿನ ಮುಂಚೆಗೇ ಬಂದು ಇಲ್ಲಿ ದೇವಸ್ಥಾನದಲ್ಲಿ ಉಳ್ಕೊತಿದ್ರಂತೆ. ಅಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಿದ್ರಂತೆ. ಈಗೆಲ್ಲ ಸಿಂಪಲಾಗಿ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ 12 ಗಂಟೆ ಆಗೋಯಿತು. ಅದಾದಮೇಲೆ ಕೋಳಿ ಎಲ್ಲ ತಗೊಂಡು ಬಂದು ದೇವರಿಗೆ ಒಪ್ಪಿಸ್ಕೊಂಡು ಕಟ್ ಮಾಡಿಸ್ಕೊಬರೋಕ್ಕೆ ಅಂತ ಹೇಳಿ ಹೋದರು. ಪೂಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನಾವು ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿನ್ನೋಕೆ ಅಂತ ಹೇಳಿ ಹೋದ್ವಿ. ಆ ಟೈಮ್ಗೆ ನಮ್ಮ ಮನೆಯವ್ರು ಬಂದರು. ಆವಾಗ ಬಂದು ಅವರು ನಮ್ಮ ಮನೆಯಲ್ಲಿ ನಾವು ರಂಗನಾಥ ಸ್ವಾಮಿದು ಮುಡುಪು ಇಟ್ಕೊಂಡಿರ್ತೀವಲ್ವ, ಆ ಮುಡುಪು ನಮ್ಮದು ತುಂಬಿತ್ತು. ಹಾಗಾಗಿ ಮುಡುಪಿನ ದುಡ್ಡು ಕೂಡ ನಮ್ಮ ಮನೆಯವ್ರು ತಗೊಂಡು ಬಂದಿದ್ದರು. ಅದನ್ನು ಹುಂಡಿಗೆ ಹಾಕೋಕೆ ಅಂತೇಳಿ ಮತ್ತೆ ಅವ್ರು ಬಂದಾಗ ಕರೆದ್ರು ಅಂತ ಹೇಳ್ಬಿಟ್ಟು ತಿಂಡಿ ತಿನ್ನಲಿಲ್ಲ, ಹಾಗೆ ಹೋದೆ. ಅನ್ವಿಕಾ ತಿಂಡಿ ತಿಂತಾಯಿದ್ಲು, ಅವಳನ್ನು ಕೂಡ ಕರ್ಕೊಂಡು ಹೋಗಿ ಮುಡುಪಿನ ದುಡ್ಡನ್ನು ಹುಂಡಿಗೆ ಹಾಕಿದ್ವಿ ಮೂರು ಜನನೂ. ಅದನ್ನು ಅಲ್ಲಿ ಇಲ್ಲಿ ರೆಸಿಪ್ಟ್ ತಗೋಬೇಕಿತ್ತಂತೆ ನಮ್ಮದು, ಇದು ಮುಡುಪಿನ ದುಡ್ಡು ಅಂತೇಳಿ ಬರ್ಸ್ಬೇಕಾಗಿತ್ತು ಅಂತ ಹೇಳಿದ್ರು. ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲದೆ ಅವರು ಹಾಗೆ ಹುಂಡಿಗೆ ಎಲ್ಲದನ್ನು ಹಾಕಿ ಬಂದುಬಿಟ್ರು.
ಮತ್ತು ಮುಡುಪಿನ ದುಡ್ಡನ್ನು ಕೂಡ ಬಿಳಿ ಬಟ್ಟೆಯಲ್ಲಿ ತಗೊಂಡು ಹೋಗಬೇಕಿತ್ತು ಅಂತ ಅಂದರು. ಇವ್ರಿಗೆ ಗೊತ್ತಿಲ್ಲದೆ ಕವರನ್ನಲ್ಲೇ ತಗೊಂಡು ಬಂದಿದ್ದರು. ನನಗೆ ಇದೇ ಮೊದಲು ನಾನು ಮದುವೆ ಆಗಿ ಬಂದಮೇಲೆ ಮುಡುಪಲ್ಲಿರೋ ದುಡ್ಡನ್ನು ತಗೊಂಡು ಬಂದಿದ್ದು ದೇವಸ್ಥಾನಕ್ಕೆ. ನನಗೆ ಸರಿಯಾಗಿ ಗೊತ್ತಿರಲಿಲ್ಲ, ಅವ್ರಿಗೆ ಗೊತ್ತಿತ್ತೋ ಏನೋ, ಆದರೆ ಅವ್ರ ಕವರ್ನಲ್ಲೇ ತಗೊಂಡು ಬಂದಿದ್ದರು. ಮೂರು ಜನನೂ ಕೂಡ ಅವರು ಅಲ್ಲಿ ಹೇಳ್ತಿದ್ರು, ಮನೆಯವ್ರು ಯಾರಿದ್ದೀರಾ ಅವರೆಲ್ಲರೂ ಕೂಡ ಮೂರು ಮೂರು ಹಿಡಿ ಹಾಕ್ರಿ ಹುಂಡಿ ಒಳಗಡೆ ಅಂತ ಹೇಳ್ತಾಯಿದ್ರು. ನಮ್ಮ ಅನ್ವಿಕಾ ಫುಲ್ಲು ಎಲ್ಲದನ್ನು ನಾನೇ ಹಾಕ್ತೀನಿ ನಾನೇ ಹಾಕ್ತೀನಿ ಅಂತ ಹೇಳ್ತಾಯಿದ್ಲು. ಸರಿ ನೀನೇ ಹಾಕು ಅಂತ ಹೇಳಿ ನಾನು ಒಂದು ಹಿಡಿ ಹಾಕಿದೆ, ಅವರಪ್ಪ ಮೂರು ಹಿಡಿ, ಮಿಕ್ಕಿದ್ದು ಅನ್ವಿಕಾ ಎಲ್ಲದನ್ನು ಕೂಡ ಹಾಕಿದ್ಲು. ಈ ರೀತಿ ಮುಡುಪನ್ನ ಪ್ರತಿಯೊಬ್ಬರು ಕೂಡ ಅಂದರೆ ನಾವು ರಂಗನಾಥ ಸ್ವಾಮಿ ದೇವರಿಗೆ ಮುಡುಪು ಪ್ರತಿಯೊಂದು ಮನೆಯವರು ಇಟ್ಕೊಂಡಿದ್ದೀವಿ ನಾವು. ಅವರು ಎಲ್ಲರೂ ಕೂಡ ಹೀಗೆ ಮಾಡೋದಂತೆ. ಎಲ್ಲರೂ ಮುಡುಪು ತುಂಬಿದ ಮೇಲೆ ಆ ದುಡ್ಡನ್ನು ತಗೊಂಡು ಬಂದು ದೇವಸ್ಥಾನದಲ್ಲಿ ಹಾಕ್ತಾರಂತೆ. ಯಾವುದನ್ನು ಕೂಡ ಸರಿಯಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ, ಟೈಮ್ ಸಾಕಾಗಲ್ಲ ಅಂತ ಹೇಳಿ. ಮತ್ತು ಈಗ ಪೂಜೆ ಮಾಡಿಸ್ತಾ ಇರ್ತೀವಿ, ಹೇಗೆ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡ್ಕೊಳ್ಳೋದು ಈ ರೀತಿ ಎಲ್ಲ ಅಂತ ಅನ್ನಿಸ್ಕೊಬಿಟ್ಟು ತುಂಬ ಗಡಿಬಿಡಿಯಲ್ಲಿ ನೀಟಾಗಿ ವೀಡಿಯೋ ಮಾಡ್ಕೊಂಡಿಲ್ಲ ನಾನು. ಪೂಜೆ ಎಲ್ಲ ಮುಗಿಸ್ಕೊಂಡು ಹೋದ್ಮೇಲೆ ನಾವು ತಿಂಡಿ ತಿನ್ನೋಕೆ ಅಂತ ಹೇಳಿ ಹೋದ್ವಿ. ಎಲ್ಲರೂ ಮನೆಯವರು ಕೂಡ ತಿಂಡಿ ಮಾಡ್ಕೊಂಡ್ಬಂದಿದ್ವಿ. ಎಲ್ಲರೂ ಆದಷ್ಟು ಟೊಮೊಟೊ ಬಾತು ಮತ್ತು ಪಲಾವ್ನೇ ಮಾಡ್ಕೊಂಡು ಬಂದಿದ್ವಿ ಎಲ್ಲರ ಮನೇಲೂ. ಬಟ್ ಎಲ್ಲರ ಮನೆಯದು ಟೇಸ್ಟ್ ಬೇರೆಯೇ ಇರುತ್ತಲ್ವ, ಒಂದೇ ರೀತಿ ಇರಲ್ಲ. ಹಾಗಾಗಿ ಎಲ್ಲರ ಮನೆಯದು ಕೂಡ ಸ್ವಲ್ಪ ತಿಂಡಿನ ಎಲ್ಲರೂ ಕೂಡ ತಿಂದ್ವಿ. ನಮ್ಮ ಮನೆ ತಿಂಡಿ ಬೇರೆಯವ್ರು ತಗೊಳ್ಳೋದು, ಬೇರೆಯವ್ರ ಮನೆ ತಿಂಡಿ ನಾನು ತಗೊಳ್ಳೋದು, ಈ ರೀತಿ ಮಾಡಿ ಎಲ್ಲರೂ ಮನೆಯವರು ಕೂಡ ಶೇರ್ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿಂಡಿನ ತಿಂದ್ವಿ. ನಮ್ಮ ಮನೆಯವ್ರು ಮಾತ್ರ ತಿಂಡಿ ತಿನ್ನಲಿಲ್ಲ. ಅವ್ರು ಪ್ರತಿ ವರ್ಷ ಹೀಗೆ ಮಾಡ್ತಾರೆ, ತಿಂಡಿ ಇದೆ ತಿನ್ನಿ ಅಂತ ಹೇಳಿದ್ರು ಕೂಡ ಅವರು ತಿಂಡಿನ ತಿನ್ನಲ್ಲ, ಬೇಡ ಬಿಡು ಅಂತ ಹೇಳಿಬಿಡ್ತಾರೆ. ಸೊ ಈ ವರ್ಷವೂ ಅವರು ತಿಂಡಿನ ತಿನ್ನಲಿಲ್ಲ. ಇನ್ನೂ ಸ್ವಲ್ಪ ತಿಂಡಿ ಹಾಗೇ ಇತ್ತು. ಎಲ್ಲರ ಮನೆಯದು ಕೂಡ ಸ್ವಲ್ಪ ಸ್ವಲ್ಪ ತಿಂಡಿ ಉಳ್ಕೊಂಡಿತ್ತು. ಮತ್ತು ಅಡುಗೆ ಆಗುವಷ್ಟರಲ್ಲಿ ಮಕ್ಕಳೇನಾದರೂ ತಿಂಡಿ ಬೇಕು ಹಸಿವು ಅಂತ ಹೇಳಿದ್ರೆ ಕೊಟ್ಟರಾಗುತ್ತೆ ಅಂತ ಹೇಳಿ ಎಲ್ಲರ ಮನೆ ತಿಂಡಿನೂ ಕೂಡ ಹಾಗೆ ಇಟ್ಟಿದ್ವಿ. ಬಟ್ ಯಾರೂ ತಿನ್ನಲಿಲ್ಲ. ಒಂದೆರಡು ಸಲ ಕಾಫಿ ಮಾಡಿಕೊಟ್ರು, ಕಾಫಿನ ಕುಡಿದ್ರು. ಈ ರೀತಿ ಮಾಡಿಕೊಂಡು ನಾವು ಅಂದರೆ ನಾವು ತಿಂಡಿ ಎಲ್ಲ ಮುಗಿಸಿ ಅಡುಗೆ ಪ್ರಿಪೇರ್ಗೆ ಅಂತ ಹೇಳ್ಬಿಟ್ಟು ಸೌದೆನ ನಾವು ಅಲ್ಲೇ ತಗೊಳ್ತೀವಿ. ಅಂದರೆ ಅಲ್ಲಿ ಇರಲ್ಲ, ಅದು ಸುತ್ತ ತೋಟ ಎಲ್ಲ ಇದೆಯಲ್ವ, ಅಲ್ಲೇ ಸೌದೆನ ತಗೊಂಡು ಬಿಡ್ತೀವಿ. ಎಲ್ಲರೂ ತಗೊಂಡೋಗಿ ನಮ್ಮ ಮನೆಯವ್ರು ಕೂಡ ಹೋಗಿ ತಗೊಂಡು ಬಂದರು ಸೌದೆನ. ಸೌದೆ ಅಲ್ಲೇ ಸಿಗ್ತವೆ, ಹಾಗಾಗಿ ಮನೆಯಿಂದ ತಗೊಂಡು ಹೋಗಲ್ಲ. ಚಿಕನ್ ತರೋಕೆ ಹೋದವರು ಚಿಕನ್ನನ್ನು ಕಟ್ ಮಾಡಿಸಿ ತಗೊಂಡು ಬರೋ ಅಷ್ಟರಲ್ಲಿ ನಾವು ಇಲ್ಲಿ ಅನ್ನ ಮತ್ತು ಮುದ್ದೆನ ಮಾಡಿ ಎತ್ತಿಟ್ಕೊಳ್ತೀವಿ. ಪ್ರತಿ ವರ್ಷವೂ ಹೀಗೆ ಮಾಡ್ತೀವಿ. ಚಿಕನ್ ತರೋ ಅಷ್ಟರಲ್ಲಿ ನಾವು ಅನ್ನ ಮುದ್ದೆನ ರೆಡಿ ಮಾಡಿಬಿಡ್ತೀವಿ. ಸೊ ಅನ್ನ ಮಾಡಿ ಇಟ್ಬಿಟ್ಟು ಮತ್ತು ಮುದ್ದೆಗೂ ಇಟ್ಕೊಂಡು ಎಲ್ಲ ಕೆಲಸ ಮುಗಿಸಿದ್ವಿ. ಚಿಕನ್ ತರೋ ಅಷ್ಟರಲ್ಲಿ ಚಿಕನ್ ತಂದಮೇಲೆ ಚಿಕನ್ ಮತ್ತು ಅದನ್ನು ಕಾಳು ಹಾಕ್ಬಿಟ್ಟು ಒಂದು ಹುರಿತೀವಲ್ಲ, ಅದನ್ನು ಕೂಡ ಮಾಡಿಕೊಂಡು ಬೇಗ ಪ್ರತಿ ವರ್ಷವೂ 3 ಗಂಟೆ ಅಷ್ಟರಲ್ಲಿ ಎಲ್ಲ ಅಡುಗೆನೂ ಮುಗಿದೋಗ್ಬಿಡುತ್ತೆ. 3 ಗಂಟೆ ಅಷ್ಟರಲ್ಲಿ ಎಡೆ ಕೂಡ ಮಾಡ್ತೀವಿ.
ಚೆನ್ನಾಗಿರುತ್ತೆ. ಪ್ರತಿ ವರ್ಷವೂ ಹೀಗೆ ಮಾಡ್ತೀವಿ. ಅಂದರೆ ಮೊದಲೆಲ್ಲ ಶ್ರಾವಣದಲ್ಲೇ ಬಂದುಬಿಡ್ತಿದ್ರಂತೆ. ನಾವು ಶ್ರಾವಣದಲ್ಲಿ ನಾನ್ ವೆಜ್ನ ತಿಂತೀವಿ, ತಿನ್ನಲ್ಲ ಅಂತ ಹೇಳಲ್ಲ. ಶ್ರಾವಣದಲ್ಲಿ ನಾವು ನಾನ್ ವೆಜ್ನ ತಿಂತೀವಿ. ಆವಾಗೆಲ್ಲ ಶ್ರಾವಣ ಇರುವಾಗಲೇ ಅಂತೆ ಬರ್ತಿದ್ವಿ ಎಲ್ಲರೂ ಕೂಡ. ಇವಾಗ ಶ್ರಾವಣ ಮುಗಿದ ಮೇಲೆ ಬರ್ತಿದ್ದೀವಿ. ಶ್ರಾವಣ ಇದ್ದಾಗಲೇ ಬಂದು ಮಾಡ್ಕೊಂಡು ಹೋಗ್ತಿದ್ರಂತೆ. ಈಗ ಅಂದರೆ ಗಣಪತಿ ಇಟ್ಟು ಗಣಪತಿನೆಲ್ಲ ಬಿಟ್ಟ ಮೇಲೆ ನಾವು ಬರೋಕ್ಕೆ ಮಾಡ್ಕೊಂಡಿದ್ದೀವಿ. ಮೊದಲೆಲ್ಲ ಶ್ರಾವಣದಲ್ಲೇ ಬಂದು ಮಾಡ್ಕೊಂಡು ಹೋಗ್ತಿದ್ರಂತೆ.
ಓ, ಚೆನ್ನಾಗಿ ಮಾಡ್ತೈತೆ.
ಮತ್ತು ಅಡುಗೆ ಮಾಡೋಕ್ಕೆ ಪಾತ್ರೆಗಳನ್ನು ಸಹ ಮನೆಯಿಂದ ತಗೊಂಡೋಗಲ್ಲ ನಾವು. ದೇವಸ್ಥಾನದಲ್ಲೇ ಪಾತ್ರೆಗಳೆಲ್ಲ ಇದೆ. ಅಮೌಂಟ್ ಕಟ್ಟಿಬಿಟ್ರೆ ನಾವು ಏನಾದರೂ ಪಾತ್ರೆಗಳನ್ನ ತಗೊಂಡು ಬಳಸ್ಕೊಬಿಡ್ಬೋದು. ಹಾಗಾಗಿ ಪಾತ್ರೆನ ತಗೊಂಡೋಗಲ್ಲ. ಅವಾಗೆಲ್ಲ ಪಾತ್ರೆನೂ ಕೂಡ ತಗೊಂಡೋಗ್ತಿದ್ವಿ. ಇತ್ತೀಚೆಗೆ ಪಾತ್ರೆಗಳೆಲ್ಲ ಅಲ್ಲೇ ಇರೋದ್ರಿಂದ ಪಾತ್ರೆನೂ ಕೂಡ ತಗೊಂಡೋಗಲ್ಲ. ಗ್ಯಾಸ್ ಸ್ಟವ್ ಕೂಡ ಇದೆ ಅಲ್ಲಿ. ಸಿಲಿಂಡ್ರ್ ತಗೊಂಡೋದ್ರೆ ಗ್ಯಾಸಲ್ಲಿ ಕೂಡ ಅಡುಗೆ ಮಾಡ್ಕೊಬೋದು. ಅಲ್ಲೇ ಸೌದೆ ಎಲ್ಲ ಸಿಗ್ತಾವಲ್ವ, ಹಾಗಾಗಿ ನಾವು ಒಲೆಯಲ್ಲಿಯೇ ಮಾಡ್ತೀವಿ.
ದುಡ್ಡು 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 ಹಾಕಲ್ಲ, ದುಡ್ಡು ಹಾಕು, ದುಡ್ಡು ಹಾಕು, ಇಸ್ಕ.
ತಲೆ ಮೇಲೆ ಹೂವು, ತಲೆ ಮೇಲೆ ತಲೆ ಹೂವು. ಅದ್ಬಿಡಮ್ಮ, ಬರ ಅದ್ಬಿಡು ಜಿಜ್ಜಿಗೆ ಅದ್ಬಿಡು ಬಾ. ಅದ್ಬಿಡು, ಕೈ ಮುಗ್ದು ಅದ್ಬಿಡು. ಆಯ್ತು ನೋಡಿ, ಇದು ಅದ್ಬಿಟ್ಟು ಅಣ್ಣ ಅಂದಿದ್ದನು ಬಿಡು.
ಅಡುಗೆ ಎಲ್ಲ ಆಗಿ ದೇವರಿಗೆ ಎಡೆ ಮಾಡ್ಕೊಂಡು ಬಂದಮೇಲೆ ಎಲ್ಲರೂ ಕೂಡ ಮಂಗಳಾರತಿ ತಗೊಳ್ಳೋಕೆ ಅಂತ ಹೇಳಿ ಹೋಗಿದ್ವಿ. ಎಲ್ಲರೂ ಪೂಜೆನ ಮುಗಿಸ್ಕೊಂಡು ಊಟಕ್ಕೆ ಅಂತ ಹೇಳಿ ಬಂದಾಗ ನಾನು ಇದು ವೀಡಿಯೋಗೋಸ್ಕರ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಅಂದರೆ ದಾಸಪ್ಪ ಅವರು ಬಂದು ಮೊದಲು ಊಟ ಮಾಡಬೇಕು. ಅವ್ರು ಬಂದು ಊಟ ಮಾಡಿದ್ಮೇಲೆ ನಾವೆಲ್ಲರೂ ಊಟ ಮಾಡಬೇಕು. ಅವ್ರಿಗೆ ಊಟಕ್ಕಿಡೋ ತನಕ ಯಾರಿಗೂ ಕೂಡ ಊಟಕ್ಕಿಡಲ್ಲ. ಅವ್ರು ಪೂಜೆ ಮಾಡಿ ಆದಮೇಲೆ ಊರೊಳಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಒಂದು 5 ನಿಮಿಷ ಬಂದೆ ಅಂತ ಹೇಳಿ ಹೋಗಿದ್ದರು. ಅವ್ರು ಊಟಕ್ಕೆ ಬರೋ ತನಕ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ವಲ್ಲ, ಆ ಗ್ಯಾಪಲ್ಲಿ ನಾನು ವೀಡಿಯೋನ ಮಾಡಿಕೊಂಡೆ. ನೋಡಿ, ಎಲ್ಲರೂ ಕೂಡ ಅವ್ರು ಬರೋಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಅವ್ರು ಬಂದ ಮೇಲೆ ಮೊದಲು ಅವ್ರಿಗೆ ಊಟಕ್ಕೆ ಇಡಬೇಕು. ಅವರು ಬಂದು ಒಂದೆರಡು ತುತ್ತು ತಿಂದ ಮೇಲೆ ಜೊತೆಗೇ ಊಟಕ್ಕೆ ಇಡ್ತಾರೆ. ನೋಡಿ, ಅವರು ಊಟಕ್ಕೆ ಕೂತಿದ್ದಾರೆ, ಪೂಜೆ ಮಾಡ್ತಾರಲ್ಲ ಅವರು, ಅವ್ರ ಜೊತೆಗೇ ಎಲ್ಲರೂ ಕೂಡ ಊಟಕ್ಕೆ ಕೂತಿರ್ತೀವಿ. ಆದರೆ ಅವರು ಮೊದಲು ಒಂದೆರಡು ತುತ್ತು ಊಟ ತಿಂದ ಮೇಲೇ ಬೇರೆಯವರೆಲ್ಲರೂ ಊಟ ಮಾಡೋದು. ಮೊದಲು ಎಲ್ರಿಗೂ ಕೂಡ ಊಟಕ್ಕೆ ಇಟ್ಟ ಮೇಲೆ ನೋಡಿ, ಆ ದಾಸಪ್ಪ ಅವ್ರ ಮುಂದೆ ಈ ರೀತಿ ಕರ್ಪೂರನ ಹಚ್ಚಿ ಅವರು ಊಟ ಮಾಡಿದ ಮೇಲೆ ಎಲ್ಲರೂ ಕೂಡ ಊಟ ಮಾಡೋದು. ಸೊ ಈ ರೀತಿ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಯೋ ಅಷ್ಟರಲ್ಲಿ 4 ಗಂಟೆ 4:30 ಆಗೋಯಿತು ಟೈಮು. ಆ ಟೈಮ್ಗೆ ಹೊರಟ್ವಿ. ಮಳೆ ಕೂಡ ಶುರುವಾಗೋಯಿತು. ಅಂದರೆ ದೇವಸ್ಥಾನದ ಹತ್ರ ಇರಲಿಲ್ಲ ಮಳೆ, ಅಲ್ಲಿ ದೇವಸ್ಥಾನ ಬಿಟ್ಟು ಬಂದ ಮೇಲೆ ಮುಂದಕ್ಕೆ ಮಳೆ ಇತ್ತು. ನಮ್ಮ ಮನೆಯವರು ನಮ್ಮ ಅತ್ತಿಗೆ ಮಗಳನ್ನ ಕರ್ಕೊಂಡು ಬಂದಿದ್ದರು. ಅವರು ಅವಳನ್ನ ಬಿಟ್ಬಿಟ್ಟು ಬನ್ನಿ ನೀವು, ನಾನು ಗಾಡೀಲೇ ಹೋಗ್ತೀನಿ ಅಂತೇಳಿ ನಾನು ಬರುವಾಗ್ಲೂ ಗಾಡೀಲೇ ಬಂದೆ. ಅವರು ಮಳೇಲಿ ಸಿಕ್ಕಾಕೊಂಡ್ಬಿಟ್ರು. ಮಳೆ ತುಂಬ ಬರ್ತಿದೆ, ಕರ್ಕೊಂಡು ಹೋಗೋಕ್ಕಾಗಲ್ಲ, ಗಾಡೀಲಿ ಊರಿಗೆ ಕರ್ಕೊಂಡು ಹೋಗ್ಬಿಡಿ ಅಂತ ಫೋನ್ ಮಾಡಿದ್ರು. ಹಾಗಾಗಿ ಗಾಡಿನ ನಿಲ್ಲಿಸ್ಕೊಂಡು, ಆದರೆ ತುಂಬ ಮಳೆ ಬರ್ತಾಯಿತ್ತು, ಅವ್ರು ಸಿಗಲೇ ಇಲ್ಲ ನಮಗೆ. ಮತ್ತೆ ಹಾಗೆ ಹೊರಟ್ವಿ. ಅವರು ಮಳೆಯಲ್ಲೇ ನೆನ್ಕೊಂಡು ಹೋಗಿ ನಮ್ಮ ಅತ್ತಿಗೆ ಮಗಳನ್ನ ಬಿಟ್ಟು ರಿಟರ್ನ್ ಮನೆಗೆ ಬಂದರು. ಸೊ ಈ ರೀತಿ ನಾವು ದಿನಾನ ಕಳೆದ್ವಿ. ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಜೊತೆಗೆ ಹೋಗಿದ್ದು, ಪೂಜೆ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಬರುವಾಗ ಎಲ್ಲರೂ ಕೂಡ ಖುಷಿಯಾಗಿ ಬಂದ್ವಿ. ನಮ್ಮ ಊರಿಗೆ ಮಳೆ ಬಂದಿರಲಿಲ್ಲ, ಮಳೆ ಬಂದಿರುತ್ತೆ ನಮ್ಮೂರಲ್ಲಿ, ಇಷ್ಟೊಂದು ಮಳೆ ಬರ್ತಿದೆಯಲ್ಲ, ನಮ್ಮೂರಿಗೂ ಮಳೆ ಬಂದಿರುತ್ತೆ ಅಂತ ಹೇಳಿ ಅಂದ್ಕೊಂಡು ಬಂದ್ವಿ. ಬಟ್ ನಮ್ಮೂರಲ್ಲಿ ಮಳೆ ಬಂದಿರಲಿಲ್ಲ. ಸೊ.